ಕಳಿಸ್ತೀರಿ ಮನೆಗೆ?
ಮಂದಿಗೆ ಕಳಿಸುವಂತ ಅವಶ್ಯಕತೆ ಇಲ್ಲ.
ಹಾ ಹಾ ಹಾ.
ಒಂದೇ ಸಂದಿನೊಳಗ ಸರ್ಜೋಡಿ ಕಲಾವಂತರದು ಹೆಸರು ತಗೊಂಡಿತ್ತಿಲ್ಲ, ಮಗ್ಗಲಕ ಬಂದಾರ ಅಂದಿತ್ತಿಲ್ಲ.
ಏನಿವ? ಹೌದು. ಹೌದು, ಯಾರು ಬಂದಾರ ನಮ್ ಕೋಣೆಯಲ್ಲಿ ಬಿಡು.
ಯಾರು ಬಂದಾರ ಅನ್ನೋದು ಖೂನೇ ಇಲ್ಲ ನಮಗ.
ಹೌದು.
ಸರ್ಜೋಡಿ ಕಲಾವಂತರ ಅಪ್ಪಾಜಿಯವರು ಬಹಳ ಚಂದ ಮಾತಾಡಿದ್ರು.
ಏನ್ ಹೇಳಿದಿವ ನಿಮ್ ಡ್ಯಾಡಿ?
ನಾ ಏನ ಮಾತಾಡಿದಪ್ಪ ಅಂತ ಕೇಳಿದ್ರ, ಹೋದಿ ಸಂದಿನೊಳಗ ಒಂದ್ ಮೂರ ಜಾನಪದ ಹಾಡಿದ್ದೆ ನಾ.
ಏನಿವ? ಯಾವ್ಯಾವ ಮೂರ್ ಜಾನಪದ?
ಏನೈತ್ರಿ ಅವ?
ಹಲೋ.
ಹೋದ ಸಂದಿನೊಳಗ ಮೂರ ಜಾನಪದ ಹಾಡ ನಮ್ಮ ಅಪ್ಪಾಜಿಯವರು ಬಹಳ ಚಂದ ಹೇಳಕತ್ತರು.
ಹೌದು. ಏನ್ ಹೇಳ್ತಾರಿವ ಅವರು?
ಏನ ಹೇಳಿದ್ರಪ್ಪ ಅಂತ ಕೇಳಿದ್ರ, ಅವು ಜಾನಪದ ನಾ ಹಾಡ್ಬೇಕು, ನೀವು ಹಾಡುವಂತ ಜಾನಪದ ಅಲ್ಲವು ಅಂತಕ್ಕಂತ ಮಾತನ್ನ ಹೇಳಿದ್ರು.
ಏನಿವ? ಹಾ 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 ಹಾ.
ಇದು ಹೇಳಿ ಮತ್ತೊಂದು ಮಾತು ಹೇಳ್ಯಾರ ಅವರು.
ಹೌದು, ಹೇಳಿದ್ರಲ್ಲ ಅವರು. ಏನ್ ಹೇಳಿದ್ರಿವ?
ನೀ ನಿನಗ ಹುಟ್ಟಿದ ಊರಿಗೆ ಹೋಗಣ, ನಿನಗ ಹೊಡಿಲಕ್ಕ ನೀ ಅಂತದ್ ಏನ ತಪ್ಪ ಮಾಡಿದಿ?
ಹಾ ಹಾ ಹಾ, ಕೇಳ್ತಾರ ಅವರು.
ಅಪ್ಪಾಜಿ ಅವ್ರು ಕೇಳ್ತಾರ.
ಹೌದು.
ಅಪ್ಪಾಜಿ ಅವ್ರಿಗೆ ಒಂದು ಮಾತು ಹೇಳ್ಬೇಕಾಗ್ಯದ.
ಏನಿವ?
ಏನ್ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಆ ಜಾನಪದ ಯಾರು ಬರ್ದಾರಲ್ಲ, ಅವ್ರು ಹೆಣ್ಮಕ್ಳು ಅಷ್ಟೇ ಆಡ್ಬೇಕು, ಗಂಡ್ಮಕ್ಳು ಹಾಡಬಾರ್ದು.
ಏನ್ ಬಾಯಿ? ಹಾ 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 ಹಾ.
ಹಿಂಗ ಏನ್ ರೂಲ್ಸ್ ಗಿಲ್ಸ್ ಮಾಡ್ಯಾರೇನು?
ಅದೇನ್ ಜಾನಪದ ನಾವು ಬರ್ದೇವನ್ ಬಾಯಿ?
ಯಾರು ಬರ್ದಾರೋ?
ಅವ್ ಬಾ ಇದು ಅದು ಇವ್ರ ಅವ್ ಬಾಳು ಬೆಳಗುಂದ ಐತ್ ನೋಡಿ, ಅವ್ ಬರ್ದಾನ ಅದನ್ನ. ಅವ್ನ ಕೇಳ್ಬೇಕಪ್ಪ, ನಮ್ನೇನ್ ಕೇಳುದು?
ಅಲ್ಲ, ಗಂಡ್ಮಕ್ಳು ಎಷ್ಟೇ ಹಾಡ್ಬೇಕು, ಹೆಣ್ಮಕ್ಳು ಇವ್ ಜಾನಪದ ಹಾಡಬಾರ್ದು ಅಂತ ಹೇಳಿದ್ರೆ ರೂಲ್ಸ್ ಮಾಡಿ ಕೊಟ್ಟಾರೇನು?
ಏನೋ ಒಂದು ಬಾಂಡ್ ಮಾಡ್ಯಾರನು? ನೀವು ಹಾಡಿದ್ರಪ್ಪ, ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬರ್ತಾರೆ, ನಿಮ್ ಸುಮ್ ಕಟ್ಟಿ ಬಿಟ್ಟಾರ ಅವ್ರು ಅಟ್ಟೆ ಪಾಡು. ಇನ್ನ ತಿರುವಾಡ್ ಗುಮ್ಮಾರ ಅವ್ರು.
ಮತ್ತೇನು?
ನಾ ಅಟ್ಟೆ ಬಿಟ್ಟಾರ ಬಾಯಿ ಪಾಡವ್ರು.
ನಾವೊಂದು ಮಾತೇನೆ ಅಪ್ಪಾಜಿ ಅವರಿಗೆ.
ಬಾಯಿ ಮತ್ತ ನಾವ್ ಹಾಡಿ ಬಿಡು, ನಮ್ ತಪ್ಪಾಗೈತಿ.
ಹಾ.
ಮತ್ ನೀವ್ಯಾಕೆ ಹಾಡಿದ್ರಪ್ಪ? ಅದ್ ಏನಾತಾರಲ್ಲ ಬಾಯಿ, ಇದ್ ಕೂತ ಮಸಿಗ್ ಬುದ್ಧಿ ಹೇಳ್ತತ್ತ, ನೀ ಎಟ್ ಕರಗದೆ ಬಾಯಿ ಎತ್ತತ್ತ ಅದು. ಹೌದ್, ನೀ ಏನ್ ಬಾರಿದಿಲ್ಲ.
ಮತ್ತ ಅವ್ರ ಮ್ಯಾಗ ಒಂದು ಮಾತು ಹೇಳಿದ್ರು.
ಯಾನಿವ?
ಹಾಡೋರಿಗೆ ಹಾಡೋರಿಗೆ ಐತಿ, ಮಾತಾಡೋರ್ದವ್ರಿಗೆ ಮಾತಾಡೋದೈತಿ.
ಹಾ
ಆದ್ರ ನಮ್ಮ ಸೋಮು ಅದಾನಲ್ಲ, ಮಾತಾಡವ ಅಲ್ಲ.
ಹಾ ಹಾ ಹಾ. ಯವ್ವ ಮೂಕ್ ಬಸವಣ್ಣದ ನಾಳ ಪಾಪ, ಅದೇನ್ ಮಾಡ್ಬೇಕ ಅವ?
ಮತ್ ಮೂಕಿದ್ರ ಹಾಡ್ತಾರಕೋ.
ದೇವ್ರ ಬಾಯಿ ಕೊಟ್ಟಿಲ್ಲವ ಅವಾಗ.
ಮತ್ ಏನು ಕೊಟ್ಟದ?
ಸುಮ್ ಮೂಗ್ಲಿ ಹಾಡ್ತಾನ ಅವ. ನಿಮಗೂ ಬಾಯಿ ದೇವ್ರ ಕೊಟ್ಟಲ್ಲ, ಮಾತಾಡ್ಬೇಕಪ್ಪ ನೀವು.
ಇಂಥವೆಲ್ಲ ಮಾತುಗಳು ಬಿಡ್ರಿ ಸರ್, ಯಾರ ಮುಂದಾರ ನಡಸ್ರಿ, ನಮ್ಮದು ನಡೆಸ್ಬ್ಯಾಡ್ರಿ.
ನಮ್ಮ ಮುಂದೆ ಟವರ್ ಜಗಂಗಿಲ್ಲ ಬಾಯಿ ಇವ್ರದು, ಸುಮ್ ಮಾಡವ್ರ ಇವ್ರು.
ಹಾ, ಮತ್ತ ನಿಮಗೊಂದು ಮಾತು ಹೇಳ್ತೀನಿ ನಾ.
ಯಾನಿವ?
ನಾ ಹಾಡೀನಿ ಒಪ್ಕೋತೀನಿ, ನಾ ಮುಂದಿನ ಸಂದಿಗೆ ಹೇಳ್ತೀನಿ.
ಹೌದು.
ನೀವು ಹಾಡಿರಲ್ಲ, ನಿಮ್ಗ ಹುಟ್ಟಿದ ಊರ್ ಯಾವದು, ಗಂಡ ಮನಿ ಊರ್ ಯಾವದು?
ಹಾ ಹಾ ಹಾ. ಹಾ, ಬೇಕಲ್ಲ ಬೈ.
ನಾ ಕೇಳ್ತೀನಿ, ಹೇಳ್ತೀರಿ?
ಅವ್ರ ಗಂಡ ಮನಿ ಏನ್ ಬಯ್ಯ?
ಮತ್ತ ಅವರು ಹಾಡ್ಯಾರಲ್ಲೋ.
ಅವ್ರ ಗಂಡ ಮನಿ ಹೇಳ್ತೀನಿಲ್ಲ ನಾ.
ಹುಟ್ಟಿದ ಊರಿಗೆ ಹೋದ್ರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತಿ ಸಂಸಾರ.
ಹೌದು.
ಮತ್ತೆ ನೀವು ಹಾಡಿರಪ್ಪ, ನಿಮಗ ಹುಟ್ಟಿದ ಮನಿ
ಹೌದು, ಚಲೋ. ತವ್ರ ಮನಿ.
ಮತ್ತೆ ನಿಮ್ಮದು ಬೇಕಲ್ಲ.
ಹಾ, ಹೇಳ್ರಲ್ಲ ಮುಂದಿನ ಸಂದಿಗೆ.
ಅದು ಜಾನಪದ ಯಾಕಪ್ಪ ಅಂತ ಕೇಳಿದ್ರ ಅದು ಜಾನಪದ ಹೆಂಗ ಆದಲ್ಲ ಹಂಗ ಹಾಡ್ಬೇಕಾಗೈತಿ ಅದು.
ಹಾ ಹಾ ಹೌದು, ಹಾಡ್ಬೇಕಲ್ಲ.
ನೀವು ಒಳಗೆ ಗತ್ತು ತೆಗೆದು ಬಿಡ್ಸಿರಲ್ಲ.
ಇವ್ರು ಬ್ಯಾರೆ ನಡ್ಸ್ಯಾರ ಬಾಯಿ ಇವ್ರು.
ಅಲ್ಲ, ಮತ್ತೆ ಹೆಣ್ಮಕ್ಳು ಹಾಡೋದಂಗಿತ್ತಪ್ಪ ಅಂತಂದ್ರ ಹೆಣ್ಮಕ್ಳು ಮಾಡೋ ರೊಟ್ಟಿ ಹಾಕುಂತೀರಪ್ಪ, ಗಂಡ ರೊಟ್ಟಿ ಹೊಡಿಬೇಕು ನೋಡ.
ನಮ್ಮ ಅವ್ವ ರೊಟ್ಟಿ ಹಾಕಿ ಬತ್ತಿದ್ರಪ್ಪ ನೀವು ನೋಡುನು.
ಸ್ವಲ್ಪ ಲೇಟ್ ಐತಂದ್ರ ರೊಟ್ಟಿಗೆ ಯಾಕೆ ಲೇಟ್ ಐತಂತ ಯಾಕೆ ಕೇಳ್ತಿರಲ್ಲ?
ಹಾ, ಗೊಂಜಾಳ ನುಚ್ಚು ಮಾಡಿ ತಿನ್ಬೇಕಲ್ಲ.
ಮತ್ತೆ ನೀವು ನೀವು ಮಾಡ್ಕೊಂಡ್ ತಿನ್ಬೇಕಲ್ಲ.
ಹೌದು, ನಮ್ದು ಯಾಕೆ ತಿತ್ತಿಪ್ಪ ನೀ ನೋಡುನು. ಸುಮ್ ಮಂದ್ಯಾಗ ಹವಾ ಮಾಡ್ಕೊಳವ್ರಿ ಇವ್ರು.
ಹಂಗ ಮಾತಾಡಕತ್ತೇವಂದ್ರ ಬಾ ಮಾತುಗಳು ಬರ್ತಾವ್ರಿ ಸರ.
ಅದೇನಾತಲ್ಲ ಬೈ, ಊರಾಗ ಸರ್ದಾರ ಮನ್ಯಾಗ ಪಿಂಜಾರ ಆತ. ಮಾತ್ ಹೋಗಿ ಅವಾಗ ನಮಸ್ಕಾರ ಮಾಡುದ ಅಲ್ಲಿ.
ಇಲ್ಲಿಗೆ ಮುಗಿಸ್ತಿದ್ರ ಮುಗಿಸ್ರಿ, ಇಲ್ಲ ನಾ ಇನ್ನ ವಿಷಯ ಬೆಳೆಸ್ತೀನಪ್ಪ ಅಂತಂದ್ರ ನಮ್ದ ಬ್ಯಾರೆ ಐತಿ.
ಹೌದು, ಮತ್ ನಮ್ಮದು ಬೇರೆ ಐತಿ. ಹೌದು, ಯಾಕಿವ?
ಯಾಕಪ್ಪ ಅಂತ ಕೇಳಿದ್ರ ಜಗಳ ಮಾಡುವಂತ ಅವಶ್ಯಕತೆ ಇಲ್ಲ ಆಗಿರಬಾರ್ದು, ಜ್ಞಾನದ ಜಗಳ ಆಗ್ಬೇಕು.
ಹೌದ್, ಜ್ಞಾನದ ಜಗಳ ಆಗ್ಬೇಕಲ್ಲ. ಹೌದು, ಬರ್ಲಿವ ಸಮಾಧಾನ್ಲೆ.
ಹಾ, ಹೆಂಗ ಕೇಳು. ಏನ ನಮ್ಮ ಮೌನ ಬಳಗದ ಮೇಲೆ ವಿಷಯ ಮುಂದಿನ ಸಂದಿಗೆ ಚಾಲನಾಗ ಮಾತಾಡೋದೈತಿ.
ಹೌದು
ನಮ್ಮ ಮೌನ ಬಳಗದವ್ರು ಹೊತ್ತು ಹೊಂಡತಾನ ಹಿಂಗೆ ಕುಂದ್ರ ಮತ್ ನೀವು ಕೌದಿ ಹೊಚ್ಕೊಂಡ್ ಮನ್ಕೊಂಡಿರಂತಿನ್ನ.
ಹೌದು, ಅವ್ರು ಹೋಗಲ್ಲ ಅಳಬಾಯಿ.
ಗುರುವಿನ ಸೇವಕ ಗುರುವಿನ ಸೇವಕ ಕಡಿಮೆ ಕುಸಮ ಅಮ್ಮಗ ಸಿದ್ಧ ನಿಂತ ತಲೆಯಾಗಿದೆ ಅಮ್ಮ, ತಲೆಯಾಗಿದೆ ಅಮ್ಮ, ತಲೆಯಾಗಿದೆ ಅಮ್ಮ. ಭಕ್ತಿಗೆ ಬರಬಾರದ ಅಂದೋ ಗೋಮ, ಭಕ್ತಿಗೆ ಬರಬಾರದ ಅಂದೋ ಗೋಮ. ಚಿರವನ್ನು ಕತ್ತರಿಸಿ ಶಿವನಿಗೆ ಎರಶನ ಎಂತ ಸಾರ್ವಭೌಮ.
ಎಲ್ಲರೂ ಮ್ಯಾಲ ಬಂದು ಹಿಡಿಬೇಕು ನರಮ ನರಮ ಹಿಡರ ಗಡಿಯಾಗುವುದು ಕರ್ಮ. ತಿಳ್ಕೊಂಡು ನಡೆಯ ಗುರುವಿನ ಮರಮ, ತಿಳ್ಕೊಂಡು ನಡೆಯ ಗುರುವಿನ ಮರಮ. ನಾನು ಜಾಣೆಯೆಂದು ನಾಟಕ ಮಾಡಿಸಳ ಆಗ ಬ್ಯಾಡ ನರಮ.
ಗದ್ಗಿ ಮೇಲ ಗದಗದ ನರ್ಗ್ಯಾನ ಪರಮಾತ್ಮ, ಗಾಬ್ರ್ಯಾಗ ನಿಂತಾಳ ಪಾರ್ವತಿ ಅಮ್ಮ, ಪಾರ್ವತಿ ಅಮ್ಮ, ಪಾರ್ವತಿ ಅಮ್ಮ. ಮಗನಿಗೆ ನೋಡಿ ಮೈಯ ಅಂದಿತ ಜೋಮ, ಮಗನಿಗೆ ನೋಡಿ ಮೈಯ ಅಂದಿತ ಜೋಮ. ಗದ್ದಾಲ ಮಾಡದ ಗಮನಿಟ್ಟು ಕೇಳರಿ ವಿಷಯ ಬಳದ ಗುಮ್ಮ.
ಎಂದರು ಮ್ಯಾಲ ಬಂದು ಹಿಡಿಬೇಕು ನರಮ ನರಮ ಹಿಡರ ಗಡಿಯಾಗುವುದು ಕರ್ಮ. ತಿಳ್ಕೊಂಡು ನಡೆಯ ಗುರುವಿನ ಮರಮ, ತಿಳ್ಕೊಂಡು ನಡೆಯ ಗುರುವಿನ ಮರಮ. ನಾನು ಜಾಣೆಯನ್ನು ನಾಟಕ ಮಾಡಿಸಳ ಆಗ ಬ್ಯಾಡ ನರಮ.
ಏ ಕುರಗೊಟ್ಟ ಊರ ನಂದು, ಕುರುಗೊಟ್ಟ ಊರ ನಂದು ಸಣ್ಣದ ಗ್ರಾಮ. ಏ ಬಸವೇಶನಲು ಶನ ಮುಕ್ತಿಯ ಧಾಮ, ಮುಕ್ತಿಯ ಧಾಮ, ಮುಕ್ತಿಯ ಧಾಮ.
ರಾಮ ರಾಮ ರಾಮ
ಬೆಳದಿಂಗಳ ಚಲಿದಂಗೋ ಚಂದರಾಮ, ಬೆಳದಿಂಗಳ ಚಲಿದಂಗೋ ಚಂದರಾಮ.
ರಾಮ
ಸತ್ಲಗವ ರಾಮನ ಪದಗಳ ಜನರಿಗೆ ಬಹಳ ಪ್ರೀತಿ ಪ್ರೇಮ.
ನರುಣಿ ಮ್ಯಾಲ ಬಂದ ಹಿಡಿಬೇಕು ನರ್ಮ ನರ್ಮ ಗಿರ್ದರ ಗಡಿಯಾಗುವುದು ಕರ್ಮ. ತಿಳ್ಕೊಂಡು ನಡೆಯ ಗುರುವಿನ ಮರಮ, ತಿಳ್ಕೊಂಡು ನಡೆಯ ಗುರುವಿನ ಮರಮ. ನಾನು ಜಾಣಿಯನ್ನು ನಾಟಕ ಮಾಡಿಸುಳ್ಳ ಆಗ ಬ್ಯಾಡ ನರಮ.
ಕುರುಗೋಟ ಊರ ನಂದು ಸಣ್ಣದ ಗ್ರಾಮ, ಬಸವೇಶನಲು ಶನ ಮುಕ್ತಿಯ ಧಾಮ, ಮುಕ್ತಿಯ ಧಾಮ, ಮುಕ್ತಿಯ ಧಾಮ.
ರಾಮ ರಾಮ ರಾಮ
ಬೆಳದಿಂಗಳ ಚಲಿದಂಗೋ ಚಂದರಾಮ, ಬೆಳದಿಂಗಳ ಚಲಿದಂಗೋ ಚಂದರಾಮ.
ರಾಮ.
ಸತ್ಲಗವ ರಾಮನ ಪದಗಳ ಜನರಿಗೆ ಬಹಳ ಪ್ರೀತಿ ಪ್ರೇಮ.
ನರುಣಿ ಮ್ಯಾಲ ಬಂದು ಹಿಡಿಬೇಕು ನರ್ಮ ನರ್ಮ ಗಿರ್ದರ ಕಡಿಯಾಗುವುದು ಕರ್ಮ. ತಿಳ್ಕೊಂಡು ನಡೆಯ ಗುರುವಿನ ಮರಮ, ತಿಳ್ಕೊಂಡು ನಡೆಯ ಗುರುವಿನ ಮರಮ. ನಾನು ಜಾಣಿಯನ್ನು ನಾಟಕ ಮಾಡಿಸುಳ ಆಗ ಬ್ಯಾಡ ನರಮ.